ನಿಮಗೆ ರಾಗಮ್ ಸಿನಿಮಾದಲ್ಲಿ ಇಷ್ಟವಾದ ಅಂಶ ಏನು, ಅದನ್ನ ಶೇರ್ ಮಾಡ್ಕೋಬಹುದಾ ಅಂತ ಹೇಳಿ ಫೈನಲಿ.
ಈ ಸಿನಿಮಾದಲ್ಲಿ ಆ ಒಂದು ಕುರುಡಾಗಿ ಆ್ಯಕ್ಟ್ ಮಾಡಿರ್ತಕ್ಕಂಥ ಸೀನರಿಗಳಿದೆಯಲ್ಲ ಮೇಡಮ್, ಪ್ರತಿ ಒಂದೊಂದು ತುಂಬ ಚೆನ್ನಾಗಿದೆ. ಅದನ್ನು ಅರ್ಥ ಮಾಡಿಕೊಂಡು ನೋಡಿಕೊಂಡು ಆ ಒಂದು ಆ್ಯಕ್ಟಿಂಗ್ನ ನೋಡಿದ್ರೆ ಅದನ್ನಂತ ಅಳಿಸಲಾಗಂಥ ವಿಚಾರ ಬೇರೆ ಇಲ್ಲ. ಅದು ಖಂಡಿತ ಅವತ್ತು ನೆಲ ಕಚ್ಚಿದೆ ಅನ್ನೋದಕ್ಕೆ ಹಲವು ಕಾರಣಗಳು ಇದ್ದೇ ಇದೆ ಮೊದಲೇ ಹೇಳ್ದಂಗೆ.
ಹೌದು.
ಆದರೆ ಈ ರಾಗಮ್ನಲ್ಲಿ ಹೊಸ ಸಿನಿಮಾ ಹೊಸ ಸಿನಿಮಾ ರಿಲೀಸ್ ಆದಾಗ ಏನಿರ್ತದೆ ಆ ಅಂಶನೇ ಮಾಡಿದ್ದೀವಿ. ಅದನ್ನು ಖಂಡಿತ ಅದು ಮುಂದೆ ಬರುತ್ತೆ, ಮುಂದೆ ಅದು ಒಂದು ದೊಡ್ಡ ಮಟ್ಟದಲ್ಲಿ ಆಗುತ್ತೆ ಅನ್ನೋದೇ ನಮ್ಮ ಎಲ್ಲರ ಒಂದು ಆಸೆ.
ಓಕೆ, ಜನರಿಗೆ ಹೇಳ್ಬಿಡಿ ಬರ್ತಾ ಇದೀವಿ ಈ ತರ ಈ ತರ ನೋಡ್ತೀವಿ.
ನಾವು ಇರ ಮಾರ್ಚ್ ತಿಂಗಳಲ್ಲಿ ಎಂಡಿಂಗು ಮತ್ತು ಏಪ್ರಿಲ್ ಫಸ್ಟ್ನಲ್ಲಿ ಅದನ್ನು ರಿಲೀಸ್ ಮಾಡಬೇಕು ಅಂತಿದೆ. ಹೆಚ್ಚಿನ ಜನಸಂಖ್ಯೆಯಾಗಿ ಎಲ್ಲ ಒಂದು ಮೂವಿಗಳಲ್ಲಿ ಬಂದು ನಮ್ಮ ಪ್ರೇಕ್ಷಕರೆಲ್ಲ ನೋಡಿದ್ರೆ ಒಂದು ಉನ್ನತ ಮಟ್ಟದಲ್ಲಿ ಇದು ಮುಂದೆ ಬರ್ಬೋದು ಅನ್ನೋದು ನಮ್ಮೆಲ್ಲ ಆಸೆ. ನಮ್ಮ ಯುಗಾದಿ ಹಬ್ಬದ ಶುಭಾಶಯಗಳೊಂದಿಗೆ ಈ ರಾಗಮ್ ಚಿತ್ರ ದೊಡ್ಡ ಮಟ್ಟದಲ್ಲಿ ಬೆಳೀಲಿ ಅಂತಕ್ಕಂಥ ನಮ್ಮ ಪ್ರೇಕ್ಷಕರೆಲ್ಲ ಒಂದು ಅಭಿಮಾನ ಕೊಟ್ಟರೆ ನಾವು ಮುಂದೆ ಒಂದು ಸೂಪರ್ ಡೂಪರ್ ಆಗ್ಬೋದು ಅನ್ನೋದು ನನ್ನ ಆಸೆ.
Yes sir, thank you so much and all the best sir ನಿಮಗೆ.
Thank you madam.
S, ಇದು ನಿರ್ಮಾಪಕ ಲಕ್ಷ್ಮೀಶ್ ಅವರ ಮಾತುಗಳು. ಕ್ಯಾಮ್ರಾ ಪರ್ಸನ್ ವಿನೋದ್ ಜೊತೆ Yashoda Poojary, Bengaluru.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.